ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಲಾಸ್ಟ್ ವೀಡಿಯೋ ಎಲ್ಲೇ ಎಂಡ್ ಮಾಡಿದೆ ಹೇಳಿ? ತರೀಕೆರೆನಲ್ಲಿ. ಸೊ ಈ ವಿಡಿಯೋನು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಟೈಟಲ್ ತಮ್ಮನೇಲಿ ನೋಡಿ ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, ಸೀಕ್ರೆಟ್ ಟ್ರೈನ್ ಅಂತ. ಹೌದು, ಇದೊಂದು ಸೀಕ್ರೆಟ್ ಟ್ರೈನು Shivamogga ಇಂದ ಬೆಂಗಳೂರಿಗೆ ಹೋಗೋಕ್ಕೆ. ಗೊತ್ತಿರ್ಬೋದು ಕೆಲವ್ರಿಗೆ, ಬಟ್ ಇನ್ನು ಕೆಲವ್ರಿಗೆ ಇಲ್ಲಿ ಗೊತ್ತಿಲ್ಲ. ಬನ್ನಿ, ಹೇಗೆ ನಾವು ಟ್ರಾವೆಲ್ ಮಾಡ್ತೀವಿ Shivamogga ಇಂದ ಬೆಂಗಳೂರವರೆಗೂ ಒಂದೇ ಟ್ರೈನಲ್ಲಿ ಚೇಂಜ್ ಮಾಡ್ದಂಗೆ ಅಂತ ಈ ವಿಡಿಯೋ ಫುಲ್ಲಾಗಿ ನೋಡಿ. ಇದೇ ತರೀಕೆರೆ ರೈಲ್ವೆ ಸ್ಟೇಷನ್. ನೋಡಿದ ತಕ್ಷಣವೇ ಗೊತ್ತಾಗೋಗುತ್ತೆ ಇದೊಂದು ಮೀಟ್ರ್ ಗೇಜ್ ಜಮಾನ ಅಂತ ರೈಲ್ವೆ ಸ್ಟೇಷನು ಅಂತ. ಏನಕ್ಕಂದರೆ ಅಲ್ಲಿ ಕಾಣಿಸ್ತಾ ಇರೋ ಪ್ಲ್ಯಾಟ್ಫಾರ್ಮ್ ಹೈಟ್ಗೂ ಮತ್ತು ಇಲ್ಲಿರೋ ಪ್ಲ್ಯಾಟ್ಫಾರ್ಮ್ ಹೈಟ್ಗೂ ನೋಡಿ. ನಮ್ಮ ಟ್ರೈನ್ ಬಂದಾಯ್ತು ಆಲ್ರೆಡಿ, ಹಾಂಕ್ ಕೇಳಿಸ್ತಿದೆ. ಬಟ್ ಬನ್ನಿ ಹೊರಡೋಣ. ಅದೇ ನಮ್ಮ ಟ್ರೈನ್ ನೋಡಿ. ಮುಂಚೆ ಇಲ್ಲಿಂದ ಸ್ಟ್ರೈಟಾಗಿ ಹೋದರೆ ಅಲ್ಲೇ ಮೀಟ್ರ್ ಗೇಜ್ ಟ್ರೈನ್ ಸಿಗ್ತಾಯಿತ್ತು, ಅಷ್ಟೇ ಹೈಟಲ್ಲಿತ್ತು. ಬಟ್ ಇವಾಗ ಇಷ್ಟು ಹೈಟ್ ಬರಬೇಕು, ಪ್ಲಸ್ ಆದ್ರೂ ಇನ್ನೂ ಹೈಟ್ ಇದೆ ನೋಡಿ ಈ ಬ್ರಾಡ್ ಗೇಜ್ ಟ್ರೈನ್ಸ್ಗಳು. ಬನ್ನಿ ಟ್ರೈನ್ ಒಳಗಡೆ ಹತ್ತಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಥರ ಲೋಕಲ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋದೇ ಒಂಥರ ಮಜಾ ರೀ. ಏನಕ್ಕಂದರೆ ಸೀಟ್ಸ್ ಅಂತೂ ಇಲ್ಲ, ಫುಲ್ ಟ್ರೈನ್ ಸೀಟ್ಸ್ ಅಂತೂ ಇಲ್ಲ, ಟ್ರೈನ್ ಫುಲ್ ಪ್ಯಾಕ್ ಆಗಿದೆ. ಬಟ್ ಆದ್ರೂ ನೋಡಿ ಈ ಥರ ಜಾಗದಲ್ಲಿ ಆರಾಮಾಗಿ ಕೂತ್ಕೊಂಡು ಟ್ರಾವೆಲ್ ಮಾಡ್ಬೋದು ರೀ. ಸೊ ಅದಕ್ಕೆ ಈ ಥರ ಲೋಕಲ್ ಟ್ರೈನ್ಸ್ ಒಂಥರ ವರದಾನ ಅಂತಲೇ ಹೇಳ್ಬೋದು ಜನರಿಗೋಸ್ಕರ. ಹೌದು, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋಕೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ, ಬಟ್ ಆದರೂ ನೀವು ಕಂಫರ್ಟೇಬಲ್ ಆಗಿ ಆರಾಮಾಗಿ ಹೋಗ್ಬೋದು ಈ ಲೋಕಲ್ ಟ್ರೈನ್ಗಳಲ್ಲಿ. ನೋಡಿ, ಇಲ್ಲೊಂದು ಲೈನ್ ಬರ್ತಿದೆ ನೋಡಿ, ಇದೇ ಲೈನ್ ಹುಬ್ಳಿಯಿಂದ ಬರ್ತಾ ಇರೋದು, ಅಂದರೆ ದಾವಣಗೆರೆ ಸೈಡಿಂದ ಬರ್ತಾ ಇರೋದು. ಮತ್ತು ನಮ್ಮ ಲೈನ್ ಇದಕ್ಕೆ ಜಾಯಿನ್ ಆಗ್ತೀವಿ ನಾವು. ಹೇಳ್ಬೇಕಂದ್ರೆ ಬೀರೂರು ಜಂಕ್ಷನ್ ಎಂಟ್ರ್ ಆಗ್ತಾ ಇದ್ದೀವಿ. ನೋಡ್ತಿದ್ದಂಗೆ ಒಂದು ಸ್ಟೇಷನ್ ಬಂದಿದ್ದಾಯಿತು. ನಮ್ಮ ಸ್ಟೇಷನಿಂದ ಹೊರಡ್ತಾನೋ ಇದೀವಿ ನಾವು. ಸೊ ಬೀರೂರಿಗೆ ಬಂದಿದ್ವಿ. 2:13ಕ್ಕೆ ಬರುತ್ತೆ, ಮತ್ತು 2:15ಕ್ಕೆ ಇಲ್ಲಿಂದ ಹೊರಡುತ್ತೆ. ಶಿವಮೊಗ್ಗ ಟೌನ್ ತುಮಕೂರು ಮೆಮು. ನಾವಿಲ್ಲಿಗೆ 1 ನಿಮಿಷ ಬಿಫೋರಾಗೆ ಅಂದರೆ 2:12ಕ್ಕೆಲ್ಲ ಬಂದಿದ್ವಿ. ನೋಡಿ, ಕಡೂರಿಂದ ಹೊರಟಿದ ತಕ್ಷಣವೇ ಒಂದು ಡೈವರ್ಷನ್ ಸಿಗುತ್ತೆ ನಮಗೆ. ನಾವು ಸ್ಟ್ರೇಟ್ ಹೋಗ್ತಾ ಇದ್ದೀವಿ, ಅಂದರೆ ಟುವರ್ಡ್ಸ್ ಅರಸೀಕೆರೆ ಹೋಗ್ತಾ ಇದ್ದೀವಿ. ಅದೇ ರೈಟ್ ತಿರುಗಿದ್ರೆ ನೀವು ಚಿಕ್ಕಮಂಗ್ಳೂರು ಕಡೆ ನೀವು ಹೋಗ್ತೀರಾ. ಇದೇ ಲೈನಲ್ಲಿ ಡೈವರ್ಟ್ ಆಗ್ತಾಯಿದೆ ನೋಡಿ ರೈಟ್ ಹ್ಯಾಂಡ್ ಸೈಡಲ್ಲಿ, ಅದೇ ಲೈನ್ ಚಿಕ್ಕಮಂಗ್ಳೂರಿಗೆ ಹೋಗುತ್ತೆ.
Mysuru Shivamogga town express. ಅಲ್ಲಿಗೆ 69 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂಥ ಅರಸೀಕೆರೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ASK. MEMU express ಇಲ್ಲಿಗೆ 3:10ಕ್ಕೆ ಬರುತ್ತೆ ಮತ್ತು 3:15ಕ್ಕೆ ಇಲ್ಲಿಂದ ಹೊರಡುತ್ತೆ. 5 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ ನಮ್ಮ ಆಕ್ಸಲರೇಷನಿಂದ ನಾವಿಲ್ಲಿಗೆ 3:05ಕ್ಕೆಲ್ಲ ಬಂದಿದ್ದೀವಿ. ಸೊ 5 ನಿಮಿಷ ಬಿಫೋರಾಗಿ ನಾವು ಬಂದಿದ್ದೀವಿ. 5 ನಿಮಿಷ ಹಾಲ್ಟ್ ಇದೆ. ಸೊ 5 + 5 10 ನಿಮಿಷ ಹಾಲ್ಟ್ ನಮಗೆ ಅರಸೀಕೆರೆನಲ್ಲಿ ಕೊಟ್ಟಿದ್ದಾರೆ. ನೀವು ಅರಸೀಕೆರೆನಲ್ಲಿ ಬಂದರೆ ಟ್ರೈನ್ ಅನೌನ್ಸ್ಮೆಂಟ್ಗಿಂತ ಜಾಸ್ತಿ ನಿಮ್ಗೆ ಒಂದೇ ಒಂದು ಕೇಳಿಸುತ್ತೆ, ಏನಂದರೆ ತಟ್ಟೆ ಇಡ್ಲಿ ಮತ್ತು ವಡೆ, ಅದ್ರ ಜೊತೆ ಪಲಾವು. ಈ 3 ಐಟಮನ್ನು ಟಾಪ್ ನಾಚ್ ಆಗಿರುತ್ತೆ ರೀ. ಕಣ್ಣು ಮುಚ್ಕೊಂಡು ನೀವು ಆರಾಮಾಗಿ ಯಾವುದೇ ವೆಂಡ್ರ ಹತ್ರ ಆದ್ರೂ ನೀವು ತೊಗೊಂಡು ಟ್ರಸ್ಟ್ ಮಾಡ್ಬೋದು. ಆರಾಮಾಗಿ 11 on 10 ಅಂತಲೇ ನಾನು ಇದಕ್ಕೆ ಪ್ರತಿ ಸತಿ ಬಂದಾಗೂ ಕೊಡ್ತೀನಿ. ಈ ಸತಿನೂ ನಾನು ಇನ್ನೊಂದು ಟ್ರೈನ್ ಯಶವಂತಪುರ ಇಂಟರ್ಸಿಟಿನಲ್ಲಿ ಬಂದಾಗೂ ಟ್ರೈ ಮಾಡಿದ್ದೆ, ಈಸಿಯಾಗಿ 11 on 10 ಅಂತಲೇ ಕೊಟ್ಟಿದ್ದೆ ಇದಕ್ಕೋಸ್ಕರ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ನಿಮ್ಮ ಟ್ರೈನ್ ಅರಸೀಕೆರೆಗೆ ಸ್ಟಾಪ್ ಕೊಡ್ತಿದ್ರೆ ಅಥವಾ ಅರಸೀಕೆರೆಯಿಂದ ಸ್ಟಾರ್ಟ್ ಆಗ್ತಿದ್ರೆ ಟ್ರೈ ಮಾಡೋದಂತೂ ಮರಿಬೇಡಿ. ನೋಡಿ, ಯಶವಂತಪುರ ಹಜರತ್ ನಿಜಾಮುದ್ದೀನ್ ಕರ್ನಾಟಕ ಸಂಪರ್ಕ ಕ್ರಾಂತಿ ಕೂಡ ಬಂದಿದೆ ಅರಸೀಕೆರೆನಲ್ಲಿ. ಅರಸೀಕೆರೆನಲ್ಲಿ ವಾಟರ್ ಬಾಟ್ಲ್ ತೊಗೊಂಡಿದ್ದಾಯಿತು. ಫೆಬ್ರವರಿ ತಿಂಗಳಲ್ಲಿ ಇಷ್ಟು ಬಿಸಿಲಿದೆ ಅಂದರೆ ಇನ್ನು ಏಪ್ರಿಲ್ ಮೇನಲ್ಲಂತೂ ಅಷ್ಟೇ. ಆಮೇಲೆ ಇನ್ನೊಂದು ನೋಡ್ಕೊಳ್ಳಿ, ಕಿನ್ಲೆ ಆದರೂ ಸರಿ, ಬಿಸ್ಲೇರಿ ಆದರೂ ಸರಿ, ಎಂಥ ಬ್ರ್ಯಾಂಡ್ ವಾಟರ್ ಬಾಟ್ಲ್ ಆದ್ರೂ ಸರಿ, ಇಂಡಿಯನ್ ರೈಲ್ವೇಸಲ್ಲಿ ಅದು 15 ರೂಪಾಯಿಗೆ ಮಾರಬೇಕು. ನಾವು ವೆಂಡರ್ಸ್ ಹತ್ರ ಕೇಳುವಷ್ಟು ನಿಮ್ಗೆ ಎಲ್ಲ ರೈಟ್ಸು ಇದೆ, 15 ರೂಪಾಯಿಗೆ ಮಾತ್ರ ಮಾರಬೇಕು ಅಂತ. ಸಂಪರ್ಕ ಕ್ರಾಂತಿಗೆ ಬರೀ 2 ನಿಮಿಷ ಹಾಲ್ಟ್ ಕೊಟ್ಟಿದ್ದು. ಹೊರಡ್ತಿದೆ ಅರಸೀಕೆರೆಯಿಂದ ಯಶವಂತಪುರ ಹಜರತ್ ನಿಜಾಮುದ್ದೀನ್. ನಮ್ಗೆ ಆಲ್ರೆಡಿ ಕ್ಲಿಯರೆನ್ಸ್ ಕೂಡ ಕೊಟ್ಟಿದ್ದಾಯಿತು ನೋಡಿ. ಆಲ್ಮೋಸ್ಟ್ 3:45 ಆಗ್ತದೆ ಮಧ್ಯಾಹ್ನ. ಆರಾಮಾಗಿ ಕೂತಿದ್ದೀವಿ. ಆಲ್ಮೋಸ್ಟ್ 70 ಕಿಲೋಮೀಟರ್ ಟ್ರಾವೆಲ್ ಮಾಡಿದಾಯಿತು ತರೀಕೆರೆಯಿಂದ. ನೋಡಿ ಎಷ್ಟು ಕಂಫರ್ಟಬಲ್ ಆಗಿದೆ, ಆರಾಮಾಗಿ ಇಲ್ಲಿ ಕೂತಿದ್ದೀವಿ. ಎಲ್ಲರೂ ಇಲ್ಲಿ ಕೂತಿದ್ದಾರೆ. ಅಲ್ಲೊಬ್ಬರು ಸರ್ ಬೇರೆ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಟ್ರೈನ್ಸು ನೋಡಿ, ಈ ಥರ ಪುಟ್ಟ ಪುಟ್ಟ ಸ್ಟೇಷನಲ್ಲಿ ನಿಲ್ಸ್ಕೊಂಡು ಎಲ್ಲರೂ ಹತ್ತಿಸ್ಕೊಂಡು, ಯಾರಾದರೂ ಓಡ್ ಬರ್ತಿದ್ರೆ ಅವ್ರಿಗೋಸ್ಕರ ಟ್ರೈನಲ್ಲಿ ನಿಲ್ಸ್ಕೊಂಡು ಆರಾಮಾಗಿ ಜರ್ನಿ ಹೋಗ್ತಾ ಇದೆ. ತರೀಕೆರೆಯಿಂದ 95 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ತಿಪ್ಟೂರಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ TTR. MEMU ಇಲ್ಲಿ 3:46ಕ್ಕೆ ಬರುತ್ತೆ ಮತ್ತು 3:48ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ ಮತ್ತು ನಾವು 2 ನಿಮಿಷ ಬಿಫೋರಾಗೆ ಬಂದಿದ್ದೀವಿ. ಸೊ 2 + 2 4 ನಿಮಿಷ ಹಾಲ್ಟು ತಿಪ್ಟೂರಲ್ಲಿ ಕೊಟ್ಟಿದ್ದಾರೆ. ಸೊ ಬನ್ನಿ, ಸಿಗ್ನಲ್ ಕೊಟ್ಟಿದ್ದಾಯಿತು, ಹೊರಡೋಣ ತಿಪ್ಟೂರಿಂದ. Yeshwanthpur Chandigarh Karnataka Sampark Kranti. Yeshwanthpur Vasco. Yeshwanthpur Chikmagalur.
ಟೋಟಲಾಗಿ 166 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಪಾರ್ಟ್ 1 ಜರ್ನಿನ ಡೆಸ್ಟಿನೇಷನ್ ಆದಂತಹ ತುಮಕೂರಿಗೆ ರೀಚ್ ಆಗಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬೇಕು ಹೇಳ್ಬೇಕಂದ್ರೆ 5:40ಕ್ಕೆ ಇಲ್ಲಿಗೆ ಬರಬೇಕು. ಬಟ್ ಆದರೆ ನಾವಿಲ್ಲಿಗೆ 5:30ಕ್ಕೆಲ್ಲ ನಾವು ಇಲ್ಲಿ ಎಂಟ್ರ್ ಆಗಿದ್ದೀವಿ. ಸೊ ಹೇಳ್ಬೇಕಂದ್ರೆ 10 ನಿಮಿಷ ಬಿಫೋರ್ ಟೈಮಾಗಿ ನಾವು ತುಮಕೂರಿಗೆ ಎಂಟ್ರ್ ಆಗಿದ್ದೀವಿ. ಸೊ ಇಲ್ಲಿವರೆಗೂ ಪಾರ್ಟ್ 1 ಮುಗೀತು. ಇಲ್ಲಿಂದ ಸೀಕ್ರೆಟ್ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ಯಾವ ಟ್ರೈನು ಶಿವಮೊಗ್ಗದಿಂದ ತುಮಕೂರು ಮೆಮೊ ಆಗಿ ಬರುತ್ತೋ ಅದೇ ಟ್ರೈನೇ ತುಮಕೂರಿಂದ ಬಾನಸವಾಡಿ ಮೆಮೊ ಆಗಿ ಹೋಗುತ್ತೆ via Yeshwanthpur. So in case ನಿಮ್ಗೆ ಏನಾದರೂ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬರಬೇಕು, ಟಿಕೆಟ್ ಸಿಗ್ತಾಯಿಲ್ಲ, ಈ ಟ್ರೈನ್ಸ್ಗಳೆಲ್ಲ ರಶ್ ಇದೆ ಅಂದರೆ ಈ ಆಪ್ಷನ್ ನೀವು ಚೂಸ್ ಮಾಡ್ಕೋಬೋದು. ನೀವೇ ನೋಡಿದ್ರೆ ಆರಾಮಾಗಿ ನೆಲದ ಮೇಲೆ ಕೂತ್ಕೊಂಡು ಜರ್ನಿ ಮಾಡ್ಬೋದು ಈ ಟ್ರೈನಲ್ಲಿ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ ಹೌದು, ಬಟ್ ಆದರೆ ಕಂಫರ್ಟಬಲಾಗಿ ನೀವು ಜರ್ನಿ ಕಂಪ್ಲೀಟ್ ಮಾಡ್ಬೋದು. ಇಲ್ಲಿಂದ 5:45ಕ್ಕೆ ಹೊರಡುತ್ತೆ. ಮತ್ತು ಯಶವಂತಪುರ ಅರೌಂಡ್ 7 ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗಿ ಹೋಗ್ತೀವಿ. ಮತ್ತು ಬಾನಸವಾಡಿಗೆ 7:40ಕ್ಕೆ ರೀಚ್ ಆಗ್ತೀವಿ ನಾವು. ಸೊ ಈ ಟ್ರೈನಲ್ಲಿ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಥಿಂಗ್ ಅಂತೂ ನೀವು ಜ್ಞಾಪಕ ಇಟ್ಕೊಳ್ಳಿ, ಏನಂದರೆ ಭಾನುವಾರ ದಿನ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ದಿನವೂ ಈ ಟ್ರೈನ್ ಅವೈಲೇಬಲ್ ಇದೆ ನಿಮಗೋಸ್ಕರ. ಭಾನುವಾರದ ಹೊತ್ತು ಮಾತ್ರ ಈ ಟ್ರೈನ್ ಅವೈಲೇಬಲ್ ಇಲ್ಲ. ಎರಡು ಟ್ರೈನ್ಸು ಅವೈಲೇಬಲ್ ಇಲ್ಲ. ಅಂದರೆ ಶಿವಮೊಗ್ಗದಿಂದ ತುಮಕೂರು ಬರೋದಾಗಲಿ ಅಥವಾ ತುಮಕೂರಿಂದ ಬಾನಸವಾಡಿಗೆ ಹೋಗೋದಾಗಲಿ ಈ ಟ್ರೈನ್ ಅವೈಲೇಬಲ್ ಇಲ್ಲ. ಸೇಮ್ ಥಿಂಗ್ ನೀವೇನಾದರೂ ಬೆಂಗಳೂರಿಂದ ಹೋಗ್ಬೇಕಂತ ಯೋಚನೆ ಮಾಡ್ತಿದ್ರೆ ಬೆಳಗಾನ್ ಜಾವ 5:30 ಅಷ್ಟೊತ್ತಿಗೇನೋ ಇದೆ, ನಾನು ಎಕ್ಸಾಕ್ಟ್ ಟೈಮಿಂಗ್ ಮೆನ್ಷನ್ ಮಾಡ್ತೀನಿ. ಬಾನಸವಾಡಿಯಿಂದ ಹೊರಡುತ್ತೆ, ಯಶವಂತಪುರ್ಗೆ 7 ಗಂಟೆ ಅಷ್ಟೊತ್ತಿಗೆ ನೀವು ರೀಚ್ ಆಗ್ತೀರಾ. ಅದೇ ಟ್ರೈನ್ ತುಮಕೂರಿಗೆ ಬರುತ್ತೆ, ತುಮಕೂರಿಂದ ಸೇಮ್ ಟ್ರೈನ್ ಚೇಂಜ್ ಆಗಿ ತುಮಕೂರು ಶಿವಮೊಗ್ಗ ಟೌನ್ ಮೆಮೊ ಆಗಿ ಹೋಗುತ್ತೆ. ಸೊ ಎರಡು ಕಡೆಯಿಂದನೂ ನಿಮಗೆ ಈ ಟ್ರೈನ್ ಫೆಸಿಲಿಟಿ ಅವೈಲೇಬಲ್ ಇದೆ.
Bengaluru Shivamogga Jan Shatabdi Express.
ಭಾನುವಾರದ ಹೊತ್ತು ಮಾತ್ರ ಇದು available ಇಲ್ಲ, ನೋಡಿಕೊಂಡು ನೀವು ಟ್ರಾವೆಲ್ ಮಾಡಿ. Hubballi Yeshwanthpur weekly express.
KSR Bengaluru Arsikere passenger.